ಅಣ್ಣ
ಎಲ್ಲಿಗೆ ಎಲ್ಲಿಗೋಯ್ತಾ ಇದ್ದೀರಾ?
ಫೈನಾನ್ಸ್ ಕಟ್ತೀರಾ? ಎಲ್ಲಿ ಎಷ್ಟು ದಿನ ಎಲ್ಲಿ ಹುಡ್ಕೋದು ನಿಮ್ಮನ್ನ?
ಬರೇ ಎಲ್ಲ ಬಚ್ಚಿಕೊಂಡ್ ಬಚ್ಚಿಕೊಂಡ್ ಓಡಾಡೋದೇ ಅಲ್ಲ.
ಆರು ತಿಂಗಳಿಂದ ಫೈನಾನ್ಸ್ ಕಟ್ಟಿ ಆರು ತಿಂಗಳಾಗ್ತೈತಲ್ಲ ಗಾಡಿದು, ಈ ಗಾಡಿದು.
ಯಾರು ಹೇಳಿದ್ರು?
ಹಾ ಇರಿ ಇರಿ ಇರಿ, ಹಂಗೆ ಎತ್ಕೊಂಗಿಲ್ಲ.
ಯಾರು ಹೇಳಿದ್ರು? ಫೈ ಇರಿ ಇರಿ, ಫೈನಾನ್ಸ್ ಅವ್ರು ನಾವು. ಬಿಡಿ ಗಾಡಿ.
ನಾವು ಫೈನಾನ್ಸ್ ಅವರು, ಸರಿನಾ? ನೀವು ಲೋನ್ ತಗೊಂಡು ಕಟ್ಲೇ ಇಲ್ಲ ನೀವು ದುಡ್ಡು, ಸರಿನಾ? ಇವಾಗ
ಮುನಿಯಮ್ಮ ಫೈನಾನ್ಸ್ ಅವ್ರು ನಾವು, ಮುನಿಯಮ್ಮ ಫೈನಾನ್ಸ್. ಯಾವಾಗ ಕಟ್ತೀರಾ ಫೈನಾನ್ಸು?
ಏನ್ ಫೈನಾನ್ಸ್?
ಗಾಡಿ ಫೈನಾನ್ಸು, ಗಾಡಿ ಹಿಡಿಯೋ.
ಗಾಡಿ ಫೈನಾನ್ಸು.
ಗಾಡಿ ಬಂದೇನು ಒಂದು ಹತ್ತು ತಿಂಗಳಾಗಿಲ್ಲ.
ಮತ್ತೆ ಇವಾಗ ಲೋನ್ಗೆ ಹಾಕೊಂಡಿದೀರಾ, ಲೋನ್ಗೆ ಹಾಕೊಂಡ್ಮೇಲೆ ಕಟ್ಬೇಕಾ ಬೇಡ?
ಹಾಂ ಅದೇ
ಹೌದಪ್ಪ, ಆರು ತಿಂಗಳು ಕಟ್ಟಿಲ್ಲ ಅಂತ ಯಾರು ಹೇಳಿದ್ರ?
ಹ್ಮ್
ಒಂದು ಒಂದೇ ಇ ಎಂ ಹೋಗಿರೋದು, ಗಾಡಿ ತಗೊಂಡೆ ಒಂದೂವರೆ ತಿಂಗಳಾಗಿರೋದು.
ಹ್ಮ್
ಹಾ, ಒಂದು ಇ ಎಂ ಹೋಗಿದೆಯಲ್ಲ, ಇನ್ನೇನು
ಇವಾಗ ನಾವು
ಇವಾಗ ಒಂದೂವರೆ ತಿಂಗಳ, ಇನ್ನ ಅರ್ಧ ತಿಂಗಳದು.
ಸೈರಪ್ಪ ಮಾತಾಡ್ತೀನಿ.
ಮಾತಾಡಿ
ನಾ ಹುಚ್ಚನ ನಾನು? ಇಲ್ಲಿ ನೋಡಿ, ನಮ್ಮ ಬಾಸ್ ಕಳ್ಸಿಲ್ಲ ಇಲ್ಲಿ ಫೋಟೋ.
ಕೊಡಿ, ಮಾತಾಡಿ.
ಏನ್ ಮಾತಾಡೋದು?
ಹ್ಮ್ ಇವಾಗ ಒಂದೂವರೆ ತಿಂಗಳಾಯ್ತು ಅಂತ ತಗೊಂಡು.
ಏನು ಅದು?
ಯಾರ್ದು ನಂಬರ್ ಇದು?
ಬ ನೀನ್ ಫೋಟೋ ಹೊಡ್ಕೊಂಡ್ರೆ ಯಾರು ಬೇಡ ಅಂತಾರ?
ಯಾವ ಕಟ್ತಿದ್ದೀನಿ?
ಮಾತಾಡ.
ಏನ್ ಮಾತಾಡೋದು? ನಿಮ್ಮ ಹತ್ರನಲ್ಲ ಮಾತಾಡ್ತಾ ಇರೋದು. ಮುನಿಯಮ್ಮ ಫೈನಾನ್ಸ್ ಅವ್ರು ನಾವು. ಬಿಡಿ ಗಾಡಿ ಬಿಡಿ,
ಅಲ್ಲ, ಏನಕ್ಕೆ ಅಂತ
ಬಿಡಿ. ಫೈನಾನ್ಸ್ ಕಟ್ತೀರಾ?
ಏನ್ ಫೈನಾನ್ಸ್? ಫೋನ್ ಮಾಡು, ಯಾವ ಫೋನ್ ಹೇಳಿದ ಬಾ.
ಏ ಅವತ್ತು ಬಿಳ್ಳೆಕಳ್ಳಿದಲ್ಲಿ ಬಿಳ್ಳೆಕಳ್ಳಿದಲ್ಲಿ ನಿಂಗೆ ಹೋಗ್ತಾ ಇದೀನಿ ನೋಡು, ಸಂದಲ್ ಓಡು ನಿಲ್ಸೇ ಇಲ್ಲ ಲೇ.
ಏನು ಎಲ್ಲಿ ಹುಡ್ಕೋದು ಹೇಳಿ ನಿಮ್ಮನ್ನ? ಇಳೀರಿ ಗಾಡಿ ಬಿಡಿ. ಆ ಟೈರ್ದು ಫೈನಾನ್ಸ್ ಕಟ್ಟಿಲ್ಲ ನೀವು, ಟೈರ್ದು ಫೈನಾನ್ಸ್ ಕಟ್ಟಿಲ್ಲ ನೀವು.
ಚೆನ್ನಾಗ್ ಹಾಕೊಂಡ್ಬಿಡೋರು ನೋಡಪ್ಪ ಎಲ್ಲ ಸ್ವಾಮಿ, ಕುದುರೆ ತರ ಆರಿಸ್ತಾವ್ರಪ್ಪ.
ಇಳೀರಿ ಇಳೀರಿ, ಬಿಡಿ ಗಾಡಿ ಬಿಡಿ,
ಏನಕ್ಕೆ?
ಇಲ್ಲ ನೀವು ಇಲ್ಲಿ ಬಿಟ್ಬಿಡಿ ಗಾಡಿನ, ಬಿಟ್ಬಿಟ್ಟು ನೀವು ಬಂದು ಇದ್ರಲ್ಲಿ ಸ್ಟೇಷನ್ ಅಲ್ಲಿ ತಗೊಳ್ಳಿ ಗಾಡಿನ.
ಎತ್ಕೊಂಡು ಹೋಗ್ತೀರಿ.
ಆಯ್ತು ಹೋಗಿ.
ಹೋಗಂಗಿಲ್ಲ ಹೋಗಂಗಿಲ್ಲ. ಹಾ
ಆಯ್ತು, ಒಂದು ನಿಮಿಷ ಆಯ್ತು.
ಹಾ ಯಾರಿಗೆ?
ಅವ್ರಿಗೆ ಫೋನ್ ಮಾಡ್ತೀವಿ, ಶೋರೂಮ್.
ಯಾವ ಶೋರೂಮ್ಗೆ ವರ್ಕ್ ಮಾಡ್ಬಿಟ್ಟು ಏನ್ ಮಾಡ್ತೀರಾ ನೀವು? ಫಸ್ಟ್ ಇಲ್ಲಿ ಮಾತಾಡ್ಬೇಕು ನೀವು.
ಏ ಇರೋ ಅಂಶ ಏನು?
ಏನೊಂದ್ ನಿಮಿಷ.
ಫಸ್ಟ್ ಇಲ್ಲಿ ಮಾತಾಡಿ ನಮ್ಮ ಹತ್ರ, ಫೈನಾನ್ಸ್ ನಮ್ಮ ಹತ್ರ ಮಾತಾಡಿ.
ಒಂದ್ ನಿಮಿಷ ಇರು, ಮಾತಾಡ್ತೇನೆ.
ಹ್ಮ್ ನಾ ಏನಕ್ಕೆ ಎತ್ಕೊಂಡ್ಬಿಡ್ರಿ
ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು, ಮಾತಾಡ್ತೀನಿ.
ಮಾಡ್ಬೇಡಿ ಇರಿ,
ಏ ಇರೋ ಅಂಶ, ನಾನು ಹೇಳೋದು
ನೀವು? ಫೋನ್ ಫೋನ್ ನನ್ಗೆ ನೋಡಿ.
ನೋಡಿ ಮಾಡ್ಬೇಡಿ ಇರಿ, ಮಾತಾಡಿ ಇಲ್ಲಿ
ಇರೋ ಯಾರನ್ನ ಕರಿತಾವ್ರ ಇರೋ, ಅಲ್ಲಿ ಯಾರನ್ನ ಕರಿತಾವ್ರ ಇರೋ.
ಒಂದ್ ನಿಮಿಷ ಇರೋ,
ಹಾ ಇರೋ ಇರೋ.
ಇದೀನಿ.
ಹಾ ಮಾತಾಡಿ.
ಮಾತಾಡ್ತೀನಿ. ಒಂದ್ ನಿಮಿಷ ಇರೋ,
ಇಲ್ಲ ಇಲ್ಲ, ಫೋನಲ್ಲಿ ಮಾತಾಡಂಗಿಲ್ಲ.
ಒಂದ್ ನಿಮಿಷ ಇರೋ.
ಮೆತ್ತಗ್ ಜೂಟಾಕ್ಬಿಡೋಣ ಅಂತ, ಮೆತ್ತಗ್ ಜೂಟಾಕ್ಬಿಡೋಣ.
ಯಾರ ಏನ್ ಜೂಟ್ ಆಗೋದು? ನಾನೇನ್ ಕಳ್ತನ ಗಾಡಿ ತಗೊಂಡಿಲ್ಲ.
ಹ್ಮ್
ಇರೋ ಅಂಶ.
ಫೈನಾನ್ಸ್ ಹಾಕಟ್ಟು,
ಇವಾಗ ಕಳ್ತನ ಗಾಡಿನೇ ಅದು.
ಆ ಏನ್ ಫೈನಾನ್ಸ್?
ಫೈನಾನ್ಸು ಮುನಿಯಮ್ಮ ಫೈನಾನ್ಸು
ಯಾವ ಫೈನಾನ್ಸ್ ಗಾಡಿ ತಗೊಂಡಿಲ್ಲ. ಜಾಸ್ತಿ ಮಾತಾಡ್ಬೇಡ, ಒಂದ್ ನಿಮಿಷ ಇರೋ, ಮಾತಾಡ್ತೀನಿ ಮಾತಾಡ್ತೀನಿ. ಹಾ, ಒಂದ್ ನಿಮಿಷ ಇರೋ, ಮಾಡ್ತೀನಿ.
ಮಾತಾಡ್ದಾನೆ ಇದೀನಲ್ಲ ನಾನು.
ನಿಮಿಷ ಕ್ಯಾಚ್ ಮಾಡ್ತೀಯ?
ಒಂದ್ ನಿಮಿಷ ಹೇಗೆ
ಫೈನಾನ್ಸ್ ಯಾಕೆ ಕಟ್ಟಿಲ್ಲ ಹೇಳು? ಒಂದೂವರೆ ತಿಂಗಳಿಂದ ಒಂದ್ ತಿಂಗಳು ಕಟ್ಟಿದ್ರು, ಅರ್ಧ ತಿಂಗಳು ಕಟ್ಟಿಲ್ಲ.
ಇರಿ, ಒಂದ್ ನಿಮಿಷ
ಎಷ್ಟ್ ಗಾಡಿ ತಗೊಂಡಿದ್ದೀರಾ ಹೇಳಿ ಹೇಳಿ ಹಿಂಗೆ.
ಇರೋ, ಒಂದ್ ನಿಮಿಷ ಇರೋ,
ಇದೀನಲ್ಲ, ಒಂದ್ ನಿಮಿಷ ಇದೀನಲ್ಲ.
ಜಾಸ್ತಿ ಮಾತಾ, ಒಂದ್ ನಿಮಿಷ ಇರೋ.
ಏನ್
ಸರಿ, ಯಾವ ಯಾವಾಗ ಕಟ್ತೀರಾ?
ಎಲ್ಲ ಆ ಗಾಡಿ ತಗೊಂಡು ಒಂದೂವರೆ ತಿಂಗಳ ಇ ಎಂ ಹೋಗ್ತಾ ಇಲ್ಲ.
ಎಷ್ಟು ತಿಂಗಳು ಕಟ್ಟಿಲ್ಲ? ಹಾ,
ಆ ಇವನ್ ಬಂದ್ಬಿಟ್ಟು ಏನೋ ಲೋನ್ ಕಟ್ಟಿಲ್ಲ ಅಂತಾರೆ.
ಅರ್ಧ ತಿಂಗ್ಳಿಗೆ ಯಾರನ್ನ ಗಾಡಿ ಸೀಜ್ ಮಾಡ್ತಾರಾ?
ಹ್ಮ್
ಬನ್ನಿ ಬನ್ನಿ ಇಲ್ಲಿ,
ಇವಾಗ ಒಂದೂವರೆ ತಿಂಗಳಾಗಿದೆ ತಗೊಂಡಿವ್ರು, ಒಂದ್ ತಿಂಗಳು ಕಟ್ಟವ್ರೆ. ಇನ್ನು ಅರ್ಧ ತಿಂಗಳು ಯಾರಿಗೆ ಯಾರು ಫ್ರೀ ಆಗಿ ಬಿಟ್ಬಿಡ್ತಾರ?
ಬನ್ನಿ ಬನ್ನಿ ಇಲ್ಲಿ.
ಅರ್ಧ ತಿಂಗಳು
ಹ್ಮ್
ಅಲ್ಲ, ಇ ಎಂ ಬರೋ ಮುಂಚೆ ಕಟ್ಟಾಗತ್ತಾ?
ಮುಂಚೆ ಕಟ್ಟಾಗುತ್ತೆ.
ಕಟ್ಟಾಗತ್ತೆ ನಮ್ಮ ಇದ್ರಲ್ಲಿ, ನಮ್ ಫೈನಾನ್ಸ್ ಅಲ್ಲಿ ಹೇಳಿದೀವಿ.
ಅದು ಡೇಟ್
ಹಾ, ಅರ್ಧ ದಿನ ಆದ್ರೂನು ಕಟ್ಲೇಬೇಕು ನಾವು,
வண்டி யாரோ வண்டி லோன் கட்டல வந்து கிரிகிரி பண்ணிக்கிறாங்க சார்.
ಸರಿನಾ?
விஜயா பேங்க் லேஅவுட்ல நம்ம புது வண்டி இது. ஒரு நிமிஷம் பேசுங்க, இன்னும் எல்லாத்தையும் ரோப் அடிச்சுங்கிறாங்க, வண்டியை விட மாட்டேங்கிறாங்க.
ಆಯ್ತು ಬನ್ನಿ ಅಣ್ಣ, ಬನ್ನಿ ಇಲ್ಲಿ, ಇಲ್ಲಿ ಇಲ್ಲಿ ಬನ್ನಿ ಮಾತಾಡೋಣ.
ಏನ್ ಮಾತಾಡೋದು?
ಆಯ್ತು ಬನ್ನಿ ಅಣ್ಣ.
ಒಂದ್ ನಿಮಿಷ ಇರೋ, ಮಾತಾಡೋದೇನೋ ಬರ್ತಾರೆ ಇರೋ.
ಹಾ, ನೀವು ಈ ಕಡೆ ಬನ್ನಿ ಇಲ್ಲಿ, ಒಂದ್ ನಿಮಿಷ ಬನ್ನಿ ಇಲ್ಲಿ.
ಹಿಂಗದ ಆಟಿಂದ ಪೆಟ್ರೋಲ್ ಬ್ಯಾಂಕ್ ಪಕ್ಕದ
ನಮ್ಮ ಇದ್ರಲ್ಲಿ ನಾವು ಮೊದ್ಲೇ ಹೇಳಿದೀವಿ ಸರ್. ಏನ್
ಪ್ರ್ಯಾಂಕ್ ಮಾಡ್ತಾ ಇದ್ದೀರಣ್ಣ, ಪ್ರ್ಯಾಂಕ್ ಮಾಡ್ತಾ ಇದ್ದೀನಿ, ಯೂಟ್ಯೂಬ್ ಚಾನಲ್ ಇದೆ ಅಣ್ಣ.
ಹಿಂಗದ ಪೆಟ್ರೋಲ್ ಬ್ಯಾಂಕ್ ಇಲ್ಲ sir. Vijay Vijaya bank layout sir, Vijaya bank circle. ಹಾ, ಇಂಡಿಯನ್ ಬ್ಯಾಂಕ್ ಪಕ್ಕದ ನಮ್ಮ ಕೋಡಿಚಿನ ದೇವಚಿನಲ್ಲಿ போறோம் அந்த ரோட்ல.
ಆಯ್ತು ಬನ್ನಿ ಅಣ್ಣ, ಬನ್ನಿ ಆಯ್ತು
ಸರಿ ಆಯ್ತು, ಬನ್ನಿ ಇಲ್ಲಿ ಒಂದ್ ನಿಮಿಷ, ಕಟ್ ಮಾಡಿ ಬನ್ನಿ ಇಲ್ಲಿ.
ಹೋಗಲ್ಲಿಗೆ.
ಬನ್ನಿ.
ಇವಾಗ ಸೆಟಲ್ಮೆಂಟ್ ಮಾಡ್ಬಿಡಿ, ನಾವು ಏನ್ ಕಂಪ್ನಿಗೆ ಹೇಳ್ಕೊಳ್ಳೋಲ್ಲ, ನಾವು ನಾವೇ ಕೊಡ್ತೀವಿ, ನಾವೇನ್ ಮಾಡ್ತೀವಿ
ಏನ್ ಸೆಟ್ಲ್ಮೆಂಟ್ ಮಾಡ, ಏನಕ್ಕೆ ಮಾಡ್ಬೇಕು?
ಇವಾಗ? ಏನಿಲ್ಲ, ನಾನೇನ್ ಅಂತ ಇದೀನಿ ಇಲ್ಲಿ ಕೇಳಿ, ನಾನೇನ್ ನಾನೇನ್ ಹೇಳ್ತಾ ಇದೀನಿ ಇವಾಗ, ಕಂಪ್ನಿಗೆ ಹೇಳಲ್ಲ, ಸ್ವಲ್ಪ ಕಮಿಷನ್.
ಒಂದ್ ನಿಮಿಷ ಇರೋ, ಬರ್ತಾರೆ ನಮ್ಮ ಓನರ್ ಬರ್ತಾರೆ ಇರೋ, ಒಂದ್ ನಿಮಿಷ ಇರೋ ಬರ್ತಾರೆ. ನಾನೇನ್ ನಾನೇನ್ ಸೆಟ್ಲ್ಮೆಂಟ್ ಮಾಡೋದು? ಏನ್ ಏನಕ್ಕೆ ಅಂಶ ಕೊಡ್ಬೇಕಾ?
ಹ್ಮ್ ಕಮ್ ಇಲ್ಲ,
ನಾನು ಕಲ್ತನ ಗಾಡಿ ತಗೊಂಡಿಲ್ಲ, ತಗೊಂಡು ಒಂದು ತಿಂಗಳ ಇ ಎಂ ಹೋಗಿದೆ, ಕೊಡ್ಬೇಕಾ? ಏನಕ್ಕೆ ಕೊಡ್ಬೇಕಾ?
ಸಾವಿರ ಕೊಡ್ವಿ ನಾವು.
ಏನಕ್ಕೆ ಕೊಡ್ಬೇಕಾ?
ಆಯ್ತು ಸರಿ, ಎಷ್ಟಿದೆ ಅಷ್ಟು ಕೊಡಿ ಅಣ್ಣ.
ಏನಕ್ಕೆ ಸಾವಿರ ಕೊಡ್ಬೇಕಾ?
ಆಯ್ತು
ಏನಕ್ಕೆ?
ಹ್ಮ್ ಏನ್ ಹೇಳ
ಹಂಗಲ್ಲ, ನೀನೇನ್ ಧರ್ಮ ಕೊಟ್ಟಿಲ್ಲ ಗಾಡಿ, ಏನಕ್ಕೆ ಕೊಡ್ಬೇಕು? ನಾನು ಕೇಳೋದ ಯಾರ ಬೇಡ, ಹೇಳ ಬೇಡ, ಹೇಳೋ, ಫೋನ್ ಮಾಡಿ ಅವನ ಕಷ್ಟ ಕಷ್ಟ.
ಇವಾಗ, ಏನ್ ಹೇಳ ಅವ್ರಿಗೆ ಹೇಳಲ್ಲ ನಾವು. ನೀವು ಒಂದ್ ಸಾವಿರ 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 ಹಿಂಗ್ ಕೊಟ್ರೆ ನಾವು ಎತ್ಕೊಂಡು ಹೊಡೋಗ್ಬಿಡ್ತೀವಿ,
ಏನಕ್ಕೆ ನಿನಗೇನು ಸಾವಿರ ರೂಪಾಯಿ ಕೊಡ್ಬೇಕಾ? ನೀ ಏನ್ ದುಡ್ಡು ಕೊಟ್ಟಿದ್ಯಾ ನನಗೆ?
ಕಟ್ಟಿಲ್ಲಲ್ಲ. ಇವಾಗ ಏನಿಲ್ಲ, ನಾವು ನಾವು ಮ್ಯಾನೇಜ್ ಮಾಡ್ಕೊಳ್ಳೋಣ.
ಕೊಟ್ ಕೊಟ್ಟಿಕ್ಕಿದ್ಯಾ? ಏ ಅದ್ ಬೇಡ, ಬರ್ತಾರೆ ಅಂಶರ, ಬರ್ತಾರೆ ನಮ್ಮ ಬಾಸ್ ಬರ್ತಾರೆ ಅಂಶರ.
ಆಯ್ತು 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 ಬನ್ನಿ ಅಣ್ಣ, ಬನ್ನಿ ಅಣ್ಣ, ಆಯ್ತು ಆಯ್ತು ಬನ್ನಿ ಅಣ್ಣ, ಸರಿ ಆಯ್ತು ಬನ್ನಿ ಅಣ್ಣ, ಬನ್ನಿ ಅಣ್ಣ,
ನೋಡಿ ಅಣ್ಣ, ಸರಿ, ನಮ್ದು ಯೂಟ್ಯೂಬ್ ಚಾನಲ್ ಇದೆ, ಕ್ಯಾಮ್ರಾ ಕ್ಯಾಮ್ರಾ ಇಲ್ಲಿ ನೋಡಿ ಅಣ್ಣ, ಅಲ್ಲಿ ಕ್ಯಾಮ್ರಾ ಇದೆ ನೋಡಿ ಇವಾಗ.
ಕ್ಯಾಮ್ರಾ ಇದೆ ಬನ್ನಿ ಅಣ್ಣ.
ಇರೋ.
ಆಯ್ತು ಬನ್ನಿ ಅಣ್ಣ, ಕಾಮಿಡಿ ಮಾಡಿದ್ ಬನ್ನಿ ಅಣ್ಣ, ಆಯ್ತು
ನಮ್ದು ಕಾಮಿಡಿ ಮಾಡ್ತಾರೆ, ಕಾಮಿಡಿ ಪ್ರೋಗ್ರಾಮ್ ಇದು, ಬೇಜಾರ್ ಮಾಡ್ಕೊಂಬಿಡಿ. ಅವ್ರಿಗೆ ಹೇಳಿದೀವಿ ನೋಡಿ, ವಿಡಿಯೋ ತೆಗಿದಾರೆ
ಅದೇನಿಲ್ಲ, ವಿಡಿಯೋ ತೆಗಿತಾ ಇದ್ರ.
ಬನ್ನಿ ಅಣ್ಣ.
ಅವರು, ಬೇಜಾರ್ ಮಾಡ್ಕೊಂಬಿಡಿ ಸರಿನಾ? ನಿಮ್ಗೆ ಯಾವ್ದು ಇಲ್ಲ ಆರ್ನೂರು
ನಿಮ್ದು ಏನಿಲ್ಲ ಅಣ್ಣ, ಆಯ್ತು ಸರಿ ಅಣ್ಣ, ಕ್ಷಮೆ ಇರ್ಲ ಅಣ್ಣ.
ಕ್ಷಮೆ, ದಯವಿಟ್ಟು ಕ್ಷಮಿಸ್ಬೇಕು.
ಅಣ್ಣ
ಗಾಡಿ ಇಳೀರಿ
ನಮಸ್ಕಾರ ಅಣ್ಣ, ಇಳೀರಿ ಗಾಡಿ. ಗಾಡಿ ಫೈನಾನ್ಸ್ ಕಟ್ತೀರಾ ನೀವು? ಓಡಾಡಿದ್ರೆ ತಮಿಳ್ನಾಡಿಂದ ಹುಡ್ಕೊಂಡ್ ಬರ್ತಾರೆ ಇಲ್ಲಿಗೆ.
ಯಾರ ಬಯಸಿರ್ದೆ?
ನೀವು ಯಾವಾಗಂದ್ರೆ ಎಷ್ಟು ಏಳು ತಿಂಗಳಾಗ್ತಿತ್ತು ಫೈನಾನ್ಸ್ ಕಟ್ತೀರಾ ನೀವು?
ಯಾವಾಗ ಯಾವಾಗ? ಹಾ, ಏಯ್ ಹೋಗ್ರಿ.
ಎಲ್ಗೋಗ್ಲಿ?
ಎಲ್ಲಿ ಯಾರು ಬಯಸಿರ್ರಿ?
ತಮಿಳ್ನಾಡು ಬರ್ತಾ ಇರೋದು ನಾವು ಹುಡ್ಕೊಂಡು ನಿಮ್ಮನ್ನ.
ಏಯ್
ಅಣ್ಣ, ಇವಾಗ ಗಾಡಿಯಿಂದ ಇಳೀರಿ ಹೇಳ್ತೀನಿ.
ಓ, ತಮಿಳ್ನಾಡಿಂದ ಬಂದ್ಬಿಟ್ಟು ಕರ್ನಾಟಕ ಬಂದ್ಬಿಟ್ಟು ನಾವು ಹುಡ್ಕಕ್ಕಾಗಲ್ಲ ನಿಮ್ಮನ್ನ?
ಯಾರ ನೀವು? ಯಾರು ಬಯಸಿರ್ರಿ?
ಮುನಿಯಮ್ಮ ಫೈನಾನ್ಸು
ಇವಾಗ ಹೇಳ್ತಾ ಇದೀನಿ, ಗಾಡಿಯಿಂದ ಇಳಿದ್ರೆ ಸರಿ,
ಹಾ,
ಅಪ್ ಮಾಡಿ.
ಇಳೀಲಿ ಗಾಡಿಯಿಂದ.
ಏಯ್ ಏನ್ ಸಾಯಿಸಿದ?
ಏನ್
ಏಯ್ ಯಾರ ಬಯಸ?
ಆಯ್ತು ಸ್ಟ್ಯಾಂಡ್ ಆಗಿ, ಆಯ್ತು
ಇಳೀರಿ ಗಾಡಿಯಿಂದ, ಇಳೀರಿ ಗಾಡಿಯಿಂದ, ಬನ್ನಿ ಇಲ್ಲಿ.
ಸ್ಟ್ಯಾಂಡ್ ಆಗಿ ಇಳೀರಿ.
ಅರೆ ಫೈನಾನ್ಸ್ நான் தமிழ்நாடு
ಇವ್ರೇನ್ ಮಾಡಿದಾರೆ?
ಅಣ್ಣ ಫೈನಾನ್ಸ್ ಕಟ್ಟಿ, ಇಲ್ಲ ಗಾಡಿ ಎತ್ಕೊಂಡು ಹೋಗ್ತೀರಿ.
ಫೈನಾನ್ಸ್ ಕಟ್ಟಿಲ್ಲ ಗಾಡಿಗೆ ಎತ್ಕೊಂಡ್ ಬಂದ್ಬಿಟ್ಟಿದಾರೆ ಹಂಗೆ.
ಎಲ್ಲಿ ಯಾವ ಗಾಡಿ?
ಏನ್ ಎಷ್ಟು ದಿನ ಸುತ್ತಾಡೋದು ಇವ್ರು?
நாங்களே இங்கே ஃபைனான்ஸ் இருக்கு பேர் கட்டுறா.
ಏಯ್ ಇದು ಇದು ಕಳ್ಸಿದೀನಿ ನೋಡು, ನಮ್ ಬಾಸ್ ಕಳ್ಸಿದೀನಿ ನೋಡು.
ಹೆಂಗ ತಮಿಳ್ನಾಡು?
ಹ್ಮ್
ಅವರು ತಮಿಳ್ನಾಡಿಂದ ಓಡ್ ಬಂದ್ಬಿಟ್ಟಿರೋದು ಬೆಂಗಳೂರಿಗೆ.
ಎಷ್ಟು ವರ್ಷ ಆಯ್ತು ಗೊತ್ತಾ, ಹಂಗೆ ಓಡಿಸ್ತವ್ರೆ ಗಾಡಿನ. ಎಷ್ಟು ಹಳೇದ್ ಮಾಡೋರು ನೋಡಿ, ಏನ್ ಗೊತ್ತಾಗ್ಬಿಡ್ ಗೊತ್ತಾಗ್ಬಿಡುತ್ತೆ ಅನ್ಬಿಟ್ಟು.
ஏய் கம்முன்னு போயிடுறா. ஏன் பையன் சரி பையன் சொல்றேன் பையன் நான் பையன் கழிச்சு புக்கு ஊர்ல
ನಮ್ ಓಹೋ ಹೆಸರು ನೋಡು ಹೆಂಗ್ ಬರ್ಸವ್ರೆ.
பிராட்
ಸೀಜ್ ಮಾಡು.
என்ன ஆச்சு?
சும்மா வழி இருக்குதான், சும்மா நிச்சு வழி இருக்கு பையன்.
ನೀನ್ ನೋಡು, ನಮ್ ಕನ್ನಡ ಅರ್ಥ ಆಗಲ್ಲ ಅನ್ಬಿಟ್ಟು ನೋಡಿ ತಮಿಳಲ್ಲಿ ಹೇಳ್ತಾರದು ಇವ್ರು.
என்ன
ನೀನ್ ನೋಡು, ನಮ್ ಕನ್ನಡ ಅರ್ಥ ಆಗಲ್ಲ ಅನ್ಬಿಟ್ಟು ನೋಡಿ ತಮಿಳಲ್ಲಿ ಹೇಳ್ತಾರದು ಇವ್ರು.
ಅಯ್ಯಯ್ಯೋ, ನೀನ್ ಯಾರು?
ನೀನ್ ನೋಡು, ನಮ್ ಕನ್ನಡ ಅರ್ಥ ಆಗಲ್ಲ ಅನ್ಬಿಟ್ಟು ನೋಡಿ ತಮಿಳಲ್ಲಿ ಹೇಳ್ತಾರದು ಇವ್ರು.
இப்போ கர்நாடகா கிடையாது, தமிழ் கிடையாது.
ತಮಿಳ್ದು
ತಮಿಳ್ನಾಡು ಗಾಡಿ ಎತ್ಕೊಂಡ್ ಬಂದ್ಬಿಟ್ಟಿರೋದು.
ಎಲ್ಲಿ ಯಾವ ಊರು ಪೈನ್?
ತಮಿಳ್ನಾಡಲ್ಲಿ ಊರು ಊರು ಗೊತ್ತಾಗತ್ತ
ಯಾವ ಊರು?
ಅದೆಲ್ಲ ನಮ್ಗೆ ಗೊತ್ತಿಲ್ಲ ಅಣ್ಣ, ನಮ್
ನಮ್ಗೆ?
ಊರು ಗೊತ್ತು ನಮ್ದು ತಮಿಳ್ನಾಡು.
ಬಾಸ್ ಹೇಳಿದ್ದಾರೆ,
ಅದೆಲ್ಲ ಗೊತ್ತಾಗಲ್ಲ ನಮ್ಗೆ. ಇವಾಗ
ಅವ್ರು ಹೇಳಿದಾರೆ, ಅದಕ್ಕೆ ಬಂದಿರೋದು.
ಸರಿ
ನೀವಾಗ ಕಟ್ಬಿಟ್ರೆ ಸರೋಯ್ತು. ಹೋಗಪ್ಪ, ನೀನ್ ಕಟ್ತೀಯಾ? ಹ್ಮ್ ಹೇಳಿ.
ಸರಿ, ಅವನ್ ಪ್ರಕಾಶ್ பண்ணலாமா?
ಹ ಇಲ್ಲ, ಏ ಹ್ಮ್ ಇವಾಗ ಯಾರಿಗೂ
ஒரு
ಇರಿ ಅಣ್ಣ, ಯಾರಿಗೂ ಕಾಲ್ ಮಾಡ್ಬೇಡಿ.
ಮಾಡಂಗಿಲ್ಲ ನೀವು, ಯಾಕ ಮಾಡ್ಬಿಟ್ಟು ಸುಮ್ನೆ ಇದಾಗ್ಬಿಡಕ್.
ಇಲ್ಲ ನೀವ್ ಯಾರಿಗಾದ್ರೂ ಕಾಲ್ ಮಾಡಿದಾಗ
ನೀನು ಫೈನಾನ್ಸ್ ಫೈನಾನ್ಸ್ ಬುಕ್ ಕುಡಿಯ.
ದುಡ್ಡು ಕಳ್ಸ್ಬೇಕಾ ಬೇಡ? ದುಡ್ಡು ಬೇಕಾ ಬೇಡ?
ಹ್ಮ್
ಏ ಆ ಫೋಟೋ ತೋರ್ಸು ನೀನು. ಎಲ್ಲೆಲ್ಲಿ ಓಡಾಡಿರೋದು ಇವ್ರು ಎಲ್ಲ ಗೊತ್ತಾಗತ್ತದು.
ಈ ಫೋನ್ ಸ್ವಿಚ್ ಆಫ್ ಆಗ್ಬಿಟ್ಟಿದೆ. ಯಾವ ನಂಬರ್ ಕಳಿಸಿ? ಫೋನ್ ಸ್ವಿಚ್ ಆಫ್ ಆಗ್ಬಿಟ್ಟಿದೆ.
ಅದಕ್ಕೆ ಇನ್ನೊಂದ್ ನಂಬರ್ ಇರುತ್ತೆ ನೋಡಿ, ಅದು ಕಳ್ಸಿದೀವಿ ನೋಡು. ಓ ಇವ್ರು ಪಂಚೆ ಹಾಕೊಂಡು ಗೊತ್ತೇ ಆಗೋದಿಲ್ಲ ಇವ್ರಲ್ಲಿ. ಎಲ್ಲ ಜರ್ಕಿನ್ ಗಿರ್ಕಿನ್ ಎಲ್ಲ ಓ ಸೂಟ್ ರೇಂಜ್ ಅಲ್ಲಿ ಹಾಕೊಂಡು ಇದ್ ಕೊಡೋದು, ಬಿಲ್ಡಪ್ ಕೊಡೋದು ಇಲ್ಲಿ.
ಹ್ಮ್ ಆಮಾம்
ಹ್ಮ್
ಅದು ಬಿಟ್ಟ ಗಾಡಿ ಬಿಡು, ಪಂಚ ಹಾಕೋಣ ಗೊತ್ತಾಗಲ್ವ ನಿಮ್ಗೆ?
ಮನೆ ಬಂದ್ಬಿಡು.
ಹ್ಮ್ ನೋಡಿ ಅಲ್ಲಿ, ಅಲ್ಲ ತೋರ್ಸಲ್ಲಿ.
இவங்க இப்போ போட்டா பிடிச்சி எழுத்து இல்லையா, அங்கே நிச்சய வண்டியை,
ಹ್ಮ್
ಹಾ
அதனால போட்டா பிடிச்சி நின்னுக்கிறாங்க. யாருன்ட்டு ஆ ಎಷ್ಟು ವರ್ಷ ಆಯ್ತು ನೀ ಹೇಳಿ ಪಯ್ಯನ್?
ಎಷ್ಟ್ ತಿಂಗಳಾಯ್ತು ಕರೆಕ್ಟ್ ಆಗಿ ಹೇಳಿ? ಇದು ಮೂರ್ ವರ್ಷ ಆಯ್ತು. ಮೂರ್ ವರ್ಷದಿಂದ ಕಟ್ಟಿಲ್ಲ ನೀವು.
ಹಾಂ, ಮೂರು ವರ್ಷ ಗಾಡಿ, ಮೂರು ವರ್ಷ ಬಂದು.
ಹ್ಮ್ ಹೌದು, ಇನ್ನೇನು
ಆಯ್ತು ಇರು ಗುರು.
ಆಯ್ತು. ಯಾರಿಗೂ ಮಾಡಂಗಿಲ್ಲ, ಯಾರಿಗ್ ಮಾಡಿದ್ರು ಬಿಡಂಗಿಲ್ಲ. ಕೀ ಕೀ ಎಲ್ಲ ಕೀ ತಗೊಳ.
ಕೀ ಕೊಡಿ.
ಏಯ್ ಪಯ್ಯನ್ ಸರ್ ಬರ್ಬೇಕ್ರಿ, ಓನರ್ ಬರ್ಬೇಕಾ?
ಓನರ್ ನಾನೇ ಓನರು.
ನಾವ್ ಫೈನಾನ್ಸ್ ಅಲ್ಲ ಹ್ಮ್
ಹಾ ನೀ ಬಾ.
ಇಂದ ಹಿಂಗ அந்த இந்த சொல்லு ಪ್ರಕಾಶ್ ಬೇರೆ.
ಯಾರು? ಪ್ರಕಾಶ ಎಲ್ಲ
ಯಾರಿಗ್ ಮಾಡಿದ್ರು ಬಿಡಲ್ಲ.
ಯಾರ್ಗ್ ಮಾಡ್ದೆ ಇವತ್ತು ಬಿಡಲ್ಲ, ಕಾಸು ಕೊಟ್ಬಿಟ್ಟು ಹೋಗ್ಬೇಕು ಬನ್ನಿ.
வாங்க. அம்மாசி கடையான
ಇವ್ರು ಏನ್ ಮಾಡಿದಾರ ಗೊತ್ತಣ್ಣ?
ವಾಂಗ ಪಯ.
ಅಣ್ಣ ಇವ್ರು ಏನ್ ಮಾಡಿದಾರ ಗೊತ್ತಾ?
ನಾನು ಸುಮ್ಮನೆ பார்க்க பையன் வண்டி பிடிச்சி இரு வரேன்.
ಆಯ್ತು, ನಾ ಎತ್ಕೊಂಡು ಹೋಗಿರೋಣ ಒಂದು ನಿಮಿಷ,
ಸರಿ, ಕೀ ಕೊಡ್ಬೇಡಿ ಬಿಡಿ, ತೊಳ್ಕೊಂಡು ಹೋಗ್ತೀನಿ ನಾವು.
ಏ ಇರು ಬರ್ತೀರಿ, ನಮ್ಮ ಓನರ್ ಬರ್ತೀರಿ, ನಮ್ಮ
ಒಂದು ಐದು ನಿಮಿಷ ಇರು.
ಅಯ್ಯೋ ತಮ್ಮ,
ನಾವು ನೀವು ಓನರ್ ಬರೋ ಬರೋರ್ಗು ನಾವು ಕಾಯಲ್ಲ.
ಗಾಡಿ ನಮ್ಮದು. ಏಯ್
ನಮ್ ಬಾಸ್
ಓನರ್ ಬರ್ತೀರಿ,
ಬಿಡ, ಒಂದು ಐದು ನಿಮಿಷ ಇರು ಗುರು.
ನೀನ್ ಬಿಡ.
ಇಲ್ಲ
ಓನರ್ ಬರ್ತೀರಿ.
ಇದೇ ಗಾಡಿ
ಕೊಡಿ
ಬೀಗ ಕೊಡಿ
ಏನ್ ಬೇಕಾ ಬಿಡಿ.
ಎತ್ಕೊಂಡು ನಡಿಯಪ್ಪ.
ಏ ವಾಂಗ ಬೀಗ ಕೊಡಿ. ಏನ್ ಬೇಕಾ ಇರು.
ಗುರು, ಐದು ನಿಮಿಷ ಇರು ಗುರು.
ನೀವು ಯಾವ್ದಾದ್ರು ಬೀಗ ಇದೆಯಾ?
ಇಲ್ಲ ಇಲ್ಲ.
ಯಾವ ಬೀಗ ಹಾಕಿದ್ರು ಓಪನ್ ಆಗುತ್ತೆ ಇದು.
ಇರಿ, ಬರ್ತಾರೆ ಓನರ್.
ಒಂದು ಐದು ನಿಮಿಷ ಇರು ಬ್ರೋ.
ನಮ್ಮ ಗಾಡಿ.
ವೀಲಿಂಗ್ ಹೊಡ್ಕೊಂಡು ಹೋಗ್ತೀನಿ ಕೊಡಿ ಬೇಗ.
ಏ ಬರ್ತಾರೆ ಇರ.
ನಾವು ಆಲ್ರೆಡಿ ಮೂರ್ ನಾಲ್ಕು ಗಾಡಿ ಹಿಡ್ದಿದ್ರಿ.
ಮುಣೆ ಮುಣೆ.
ಮುನ್ರಾಜಣ್ಣ, ಏನ್ ಹೆಸರು ನಿಮ್ದು?
ಹಾ, ಹೆಸರು ನೀವು ಫೈನಾನ್ಸ್ ಬಿಟ್ಟವ್ರು ಗೊತ್ತಿಲ್ಲ.
ಅದಾನೆ.
ಏನ್ ಅಲ್ಲೆಲ್ಲ ಡೀಟೇಲ್ ಎಲ್ಲ ಕೊಟ್ಬಿಡ್ತಾರೆ ನಿಮ್ ಗಡ್ಡದ್ದು, ಇದ್ರದ್ ಹೆಸರು ಅದ್ರದ್ ಹೆಸರು ಎಲ್ಲ.
ಅಲ್ಲ ಅಲ್ಲ ಅಲ್ಲ, ಕುತ್ಕೊಂಡಿದೆ.
ಆ ಗುರು ಆಯ್ತು ಗುರು.
ನಾನ್ ಬಲೆ ಇಷ್ಟಿಟ್ಟಣ, ಬಲೆ ಇಷ್ಟಿಟ್ಟು ಕೊಡಿ ಬೇಗ ಕೊಡಿ.
ಆಯ್ತು
ಇರಿ, ಬರ್ತಾರ, ಓನರ್ ಬರ್ತಾರ.
ಏ ಗಾಡಿ ಆ ಕಡೆ ಇತ್ತು, ಎತ್ಕೊಂಡು ಹೋಗೋಣ.
ಬರ್ತಾರೆ ಇರು, ಓನರ್ ಬರ್ತಾರೆ.
ಓನರ್ ಓನರ್ ಯಾರು?
ಅವರು
ನೀವ್ಯಾರಂಗಾರೆ ಓನರ್?
ಹೈ ಹೈ ಹೈ, ಎತ್ತಪ್ಪ ಗಾಡಿ ಎತ್ತು, ಎತ್ತು ಮೇಲೆ ಎತ್ತು, ಎತ್ತು
ಇವ್ರ ಯಾರ ಹೆಸರು ಹೇಳ್ತಾವ್ರ ಇವ್ರು?
ಏನು ಏನು ಏನಿಲ್ಲ, ಅರ್ಜೆಂಟ್ ಆಗಿ ಹೋಗ್ತಿದ್ರಾ?
ಹೊತ್ಕೊಂಡು ಹೋಗ್ಬಿಡೋಣ.
ಎಲ್ಲಾದ್ರೂ ಅರ್ಜೆಂಟ್ ಆಗಿ ಹೋಗ್ತಾ ಇದ್ರಾ? ಎಲ್ಲಿ ಹೋಗ್ತಾ ಇದ್ರಿ?
ಬರ್ತಾರೆ ಇಲ್ಲಿ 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 ನಮ್ಮ ಅಂಗಡಿ ಇದೆ.
ಎಲ್ಲಿ ಹೋಗ್ತಾ ಇದ್ರಿ? ಅರ್ಜೆಂಟ್ ಆಗಿ ಹೋಗ್ತಿದ್ರಾ?
ಇಲ್ಲೇ ನಮ್ಮದು ಇಲ್ಲೇ ಅಂಗಡಿ.
ಅರ್ಜೆಂಟ್ ಆಗಿ ಹೋಗ್ತಿದ್ರಾ? ಅಲ್ಲ, ಅರ್ಜೆಂಟ್ ಆಗಿ ಹೋಗ್ತಿದ್ರಾ?
ಏಯ್, ಅರ್ಜೆಂಟ್ ಇಲ್ಲೇ ಉಂಟು.
ಸರಿ, ಇಲ್ಲಿ ಕೇಳಿ, ನಾವು ತಮಾಷೆ ಮಾಡಿದಲ್ಲ, ನಮ್ ಚಾನಲ್ ಇದೆ ಯೂಟ್ಯೂಬ್ ಅಲ್ಲಿ, ಪ್ರ್ಯಾಂಕ್ ಬಕ್ರಾ.
ಹಾ.
ಸಾರಿ
ಫೈನಾನ್ಸ್ ಗಿನಾನ್ಸ್ ಎಲ್ಲ ಎಲ್ಲ ಸುಮ್ಮನೆ ಬಂದಿರೋದು ನಾವು, ಕ್ಷಮೆ ಇರ್ಲಿ.
ಅಣ್ಣ, ಹಾಯ್ ಮಾಡಿ ಒಂದು. ಇವ್ರು ಈ ಜರ್ಕಿಂದು ಫೈನಾನ್ಸ್ ಕೊಟ್ಟಿಲ್ಲ.
ಅಣ್ಣ, ಇವ್ರು ಮಾತು ಇಲ್ಲ, ಎತ್ಕೊಂಡು ಹೋಗಕ್ ಬರಲ್ಲ.
ಎಲ್ಲಿ?
ಮಾತಾಡ ಮಾತಾಡ ಹಂಗೆ.
ಹಲೋ, ಹಾ ಹಲೋ ಸರ್, ಇವರು ಫೈನಾನ್ಸ್ ಕಟ್ಟಿಲ್ಲ ಅಲ್ಲ?
ಏನ್ ಪಯ- ಏನ್ ಸಮಾಚಾರ?
ಹಲೋ, ಇವ್ರು ಫೈನಾನ್ಸ್ ಕಟ್ಟಿಲ್ಲ.
YouTube channel.
ಕರ್ನಾಟಕ
ಹಾ, ನಾವು ಗಾಡಿ ಎತ್ತಾಕೊಂಡು ಹೋಗ್ತಾ ಇದ್ರಿ, ಪ್ಲಸ್ ಇವ್ರು ಜರ್ಕಿಂದು ಲುಂಗಿದೆಲ್ಲ ಫೈನಾನ್ಸ್ ಕಟ್ಟಿಲ್ಲ, ಅದಕ್ಕೆ.
ಯಾರು ಇಲ್ಲ, ಯಾರು
ಆ
ಯಾವ
ಸರ್, ನಾವು ಸೀಸರ್, ಇದು ಯಾವ್ದಾದ್ರು ಪ್ಲಾ Planet of the Apes Caesar ಇದಾರಲ್ಲ ಅವರು.
ಮುನಿಯಮ್ಮ ಮುನಿಯಮ್ಮ.
ನಮ್ದು ಚಾನಲ್ ಇಲ್ಲ, ಯೂಟ್ಯೂಬ್ ಚಾನಲ್.
ಇದೆ ಇದು ಇದು ನಿಮ್ಮ ಇವ್ರಿಗೆ ಪ್ರ್ಯಾಂಕ್ ಮಾಡಿದ್ದು, ದಯವಿಟ್ಟು ಕ್ಷಮಿಸಿ.
ನೀವು.